ಹಾಯ್, ನಾನು ನಿಮ್ಮ Mandya Mannina Maga Pradeep. 2026ನೇ ಇಸ್ವಿ ಇದು. ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಎಲ್ರಿಗೂ. ನಾನು ಇಲ್ಲಿ ಜಮೀನು ಕಡೆ ಬಂದಿದ್ದೆ. ತುಂಬ ಸಖತ್ತಾಗ ನಮ್ಮ ರೈತ ಮಹಿಳೆಯರು ಭತ್ತದ ಪಿಂಡಿ ಕಟ್ತಾಯಿದ್ದಾರೆ ಹೊರೆಯ. ನೋಡಿ, ಒಂದು ಟ್ರಿಪ್ ತೋರಿಸ್ತೀನಿ ನೋಡಿ. ಅದೇ ಥರ ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಾರೆ ಒಂದು ಟ್ರಿಪ್ಪು ನೋಡಿ, ಒಂದು ಟ್ರಿಪ್ಪು. ಅದೇ ಥರ ಪಕ್ಕದಲ್ಲಿ ಕವಲೆ ಕೂಡ ಐತೆ ನೋಡಿ. ಅದೇ ಥರ ಕೋಳಿ ಸಾಕಾರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ ನಮ್ಮ ರೈತರು ಇಲ್ಲೊಬ್ಬರು. ಅಲ್ಲಿ ನೋಡಿ, ಅಲ್ಲಿ ತುಂಬ ಸಖತ್ತಾಗ ಸಾಕಾಣಿಕೆ ಮಾಡಿದ್ದಾರೆ ನಾಟಿ ಕೋಳಿಯ. ಒಂದು ಟ್ರಿಪ್ ನೋಡೋಣ ನಡೀರಿ, ಹೋಗೋಣ, ಒಂದು ಟ್ರಿಪ್ ನೋಡೋಣ, ತೋರಿಸ್ತೀನಿ ಯಾವ ಥರ ಸಾಕಾರೆ ಅಂತ ನಾಟಿ ಕೋಳಿಯ. ನೋಡಿ, ನಾಟಿ ಕೋಳಿ ಸಾಕಾಣಿಕೆ ನೋಡಿ ಯಾವ ಥರ ಸಾಕಾರೆ ಅಂತ. ಒಳ್ಳೊಳ್ಳೆ ಕೋಳಿಗಳು ಸಾಕಿದ್ದಾರೆ ನಾಟಿ ಕೋಳಿಯ ಥರ. ನಮ್ಮ ರೈತರು ಕಬ್ಬು ಕೂಡ ಬೆಳೆದಿದ್ದಾರೆ. ಕಬ್ಬು, ರಾಗಿ, ಭತ್ತ, ತೆಂಗಿನ ಮರ, ಸೀಮೆ ಹುಲ್ಲು, ಮರಗಳು, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಎಲ್ಲನೂ ಬೆಳೆದಿರ್ತಾರೆ ನಮ್ಮ ರೈತರು ನೋಡಿ. ಅದೇ ಥರ ಬಾತುಕೋಳಿ ಈಜು ಮುಳುಗ್ತೈತೆ, ಬಾತುಕೋಳಿಗಳು ನೀರೊಳಗಡೆ ನೋಡಿ. ಬಾತುಕೋಳಿ ಕೂಡ ಸಾಕಿದ್ದಾರೆ ನಮ್ಮ ರೈತರು. ಈಜು ಮುಳುಗ್ತಾ ಇದ್ದಾವೆ ಬಾತುಕೋಳಿ. ಯಾವ ಥರ ಮುಳುಗ್ತೈತೆ ನೋಡಿ, ತುಂಬ ಸಖತ್ತಾಗಿ ಮುಳುಗ್ತೈತೆ ಬಾತುಕೋಳಿ ಈಜ ನಿಜಗ್ಲೂ ನೋಡಿ. ಕೋಳಿ ಸಾಕಾಣಿಕೆ ನಮ್ಮ ಚೀರ್ನಳ್ಳಿ ಗ್ರಾಮದಲ್ಲಿ ಪುಟ್ಟಯ್ಯ ಅನ್ನೋರ ತೋಟದಲ್ಲಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ ಪುಟ್ಟಯ್ಯ ಅವರು. ನೋಡಿ, ನಾಟಿ ಕೋಳಿ ಸಾಕಾಣಿಕೆ ನೋಡಿ ಯಾವ ಥರ ಐತೆ ಅಂತ. ನಾಟಿ ಕೋಳಿ ಹುಂಜ, ಏಟೆ, ಕೋಳಿ ಮರಿಗಳು, ದೊಡ್ಡ ಕೋಳಿ, ಚಿಕ್ಕ ಕೋಳಿ ಪ್ರತಿಯೊಂದು ಅವೆ ನೋಡಿ. ಕೆಂಚು ಕೋಳಿ, ಬಿಳಿ ಕೋಳಿ, ಕಪ್ಪು ಕೋಳಿ ನೋಡಿ ಯಾವ ಥರ ಕೋಳಿಗಳವೆ ಅಂತ ನೋಡಿ. ಬಾತು ಕೋಳಿನೂ ಕೂಡ ನೀರೊಳಗೆ ಈಜೊಡ್ಕೊಂಡು ಮೇವು ಮೇಯ್ತಾ ಇದ್ದಾವೆ, ಮೀನು ಹಿಡಿತಾ ಇದ್ದಾವೆ. ಮೀನು ಅಲ್ಲಿ ನೋಡಿ, ಕಪ್ಪೆ, ಮೀನು, ಮಿರ್ಚಿಗಳು ಹಿಡಿತಾ ಇದ್ದಾವೆ ನೋಡಿ. ಶಬ್ದ ಯಾವ ಥರ ಕೂಗ್ತೈತೆ ಕೋಳಿ ಅಂತ. ಹುಂಜ. ಚಾಮುಂಡೇಶ್ವರಿ ನಾಟಿ ಕೋಳಿ ಫಾರಂ ನೋಡಿ, ತುಂಬ ಸಖತ್ತಾಗೆ ಬಾತು ಕೋಳಿನೂ ಸಾಕಿದಾರಂತ. ಅದೇ ಥರ ಅಡಿಕೆ ಸೊಸಿನೂ ನೆಟ್ಟಿದ್ದಾರೆ, ಮಡಗಿದ್ದಾರೆ ನೆಡುಕ್ಕೆ. ಅಡಿಕೆ ಗಿಡ ನೋಡಿ ಕಾಣಿಸ್ತೈತಲ್ಲ ಒಳಗಡೆ ಅಡಿಕೆ ಗಿಡ ನೋಡಿ. ಅದೇ ಥರ ಜೋಳ ಕೂಡ ಚೆಲ್ಲಿದ್ದಾರೆ. ಜೋಳ, ಎಮ್ಮೆ, ದನ, ಆಡು, ಕುರಿ, ಹಸ ಪ್ರತಿಯೊಂದು ಜೋಳ ಕೂದ್ ಮೇಯಿಸ್ತಾರೆ ಇದನ್ನು ನೋಡಿ. ಅದೇ ಥರ ನೋಡಿ ಸಾಲಾಗಿ ಎಲ್ಲ ಹೆಂಗೆ ಹೋಯ್ತಿದ್ದಾವು ಅಂತ ನಾಟಿ ಕೋಳಿ. ಅದೇ ಥರ ಅಡಿಕೆ ಸೊಸಿನೂ ಮಡಗಿದ್ದಾರೆ ಇಲ್ಲಿಯೇ. ತೋರಿಸ್ತೀನಿ ನೋಡಿ ಒಂದು ಟ್ರಿಪ್ಪು. ಅಡಿಕೆ ಗಿಡ ಇದು ಇನ್ನೂ ನೆಡ್ನಿಲ್ಲ, ನೆಡ್ತಾರೆ ಮುಂದಕ್ಕೆ. ಅದೇ ಥರ ನೋಡಿ ನಾಟಿ ಕೋಳಿ, ನಾಟಿ ಕೋಳಿ ಸಾಕಾಣಿಕೆ ನೋಡಿ.
ನೋಡಿ, ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಿದ್ದಾರೆ. ಹುಂಜ, ಏಟೆ, ಕೋಳಿ ನೋಡಿ ಯಾವ ಥರ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ ಅಂತ ನೋಡಿ. ನೋಡಿ, ತುಂಬ ಸಖತ್ತಾಗಿ ಮೇಯ್ತಾ ಇದ್ದಾವೆ ಒಂದಕ್ಕೊಂದು ಎಲ್ಲ. ನೋಡಿ, ನಾಟಿ ಕೋಳಿ ಸಾಕಾಣಿಕೆ ಚೀರ್ನಳ್ಳಿ ಗ್ರಾಮದಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ ನಮ್ಮ ರೈತರು ಪುಟ್ಟಣ್ಣ ಅಂತ. ನೋಡಿ, ಅವ್ರದ್ದೇ ಇದು ತೋಟ ಇದು. ಅವ್ರು ಇಲ್ಲ ಸದ್ಯಕ್ಕೆಲ್ಲ ಹೋಗಿದ್ದಾರೆ. ಅವ್ರ ಮಿಸ್ಸಸ್ ಅವರ, ಇವರೇ ಅವ್ರ ಮಿಸ್ಸಸ್ಸು, ಪುಟ್ಟಣ್ಣವ್ರ ಮಿಸ್ಸಸ್ಸು. ನೋಡಿ, ಕುಳ್ಳಬಾಯರ ಪುಟ್ಟ. ನೋಡಿ, ನಾಟಿ ಕೋಳಿ ಸಾಕಾಣಿಕೆ ಇದೇ ಫಾರಮು. ನಾಟಿ ನಿಮ್ಗೆ ಏನಾರು ಬೇಕು ಅಂದರೆ ಚೀರ್ನಳ್ಳಿ ಗ್ರಾಮಕ್ಕೆ ಭೇಟಿ ಕೊಡಿ. ನಾಟಿ ಕೋಳಿ, ನಾಟಿ ಮೊಟ್ಟೆ ಎಲ್ಲ ಸಿಗ್ತವೆ ಇಲ್ಲಿ. ನಾಟಿ ಕೋಳಿ ಮೊಟ್ಟೆ ನೋಡಿ ಯಾವ ಥರ ಐತೆ ಅಂತ. ನಾಟಿ ಕೋಳಿ ಸಾಕಾಣಿಕೆ ದಯವಿಟ್ಟು ನೀವು ನಿಮ್ಮ ಮನೆಯಲ್ಲಿ ಈ ಥರ ಸಾಕಂದ್ರೆ ನಿಮ್ಗೆ ಅನುಕೂಲ. ಮುಂದಕ್ಕೆ ನೀವು ಸಾಕ್ಬೋದು, ಈ ಥರ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೋದು. ನೋಡಿ ಯಾವ ಥರ ಮೇಯ್ತೈತೆ ಒಂದಕ್ಕೊಂದು, ಯಾವ ಥರ ಸಾಲು ಗುಂಪು ಕಟ್ಕೊ ಮೇಯ್ತೈತೆ ನೋಡಿ. ಗುಂಪಲ್ಲಿ ಮೇಯ್ತಾ ಇದ್ದಾವೆ, ಯಾವ ಥರ ಮೇಯ್ತಾ ಇದ್ದಾವೆ ನೋಡಿ. ತುಂಬ ಸಖತ್ತಾಗಿ ಅದ್ಭುತವಾಗಿ ಮೇಯ್ತಾ ಇದ್ದಾವೆ ನಾಟಿ ಕೋಳಿ ನೋಡಿ. ತುಂಬ ಎಲ್ಲ ಸಾಲಾಗೆ ಮೇಯ್ತಾ ಇದ್ದಾವೆ ನೋಡಿ. ಕಡಕ್ನಾಥ್ ಕೋಳಿಗಳು ಕೂಡ ಐತೆ ನೋಡಿ. ಕೆಂಪುಂಜ ಕಡಕ್ನಾಥ್ ಕೋಳಿ, ಕಡಕ್ನಾಥ್ ಕೋಳಿ ನೋಡಿ. ಕೆಂಪುಂಜ, ಕಪ್ಪುಂಜ, ಬಿಳಿ ಹುಂಜ, ರೆಡ್ ಕಲರ್ ಫುಲ್ ಇದು ರೆಡ್ ಹುಂಜ ಇದು ನೋಡಿ. ಫುಲ್ಲು ರೆಡ್ ಹುಂಜ ಕಚ್ಚು ಕೊಯ್ತೈತೆ ನೋಡಿ ಯಾಟೆಗೆ ನೋಡಿ. ಕಡಕ್ನಾಥ್ ಕೋಳಿನೂ ಐತೆ, ಬರಬೇಕು ನೀವು. ಚುಂಚು ಪಾಂಚು ನೋಡಿ, ಕೆಂಚು ಎಲ್ಲ ಕೋಳಿಗಳು ಇಲ್ಲಿ ನಿಮ್ಗೆ ಸಿಗ್ತವೆ. ನಾಟಿ ಕೋಳಿ ಬನ್ನಿ, ಬಂದು ತಗೊಂಡೋಗಿ ನಿಜಗ್ಲೂ. ನೋಡಿ ಯಾವ ಥರ ಐತೆ ಅಂತ ನೋಡಿ. ಆಲದ ಮರ ಜೂ ಬಿಟ್ಕೊಂಡಿರೋದು. ಇವಾಗ ನಾಟಿ ಕೋಳಿ ನೋಡಿದ್ರಿ ಅಲ್ಲ ಯಾವ ಥರ ಸಾಕಾರೆ, ಯಾವ ಥರ ಅಭಿವೃದ್ಧಿ ಮಾಡ್ತಾವ್ರೆ ನಾಟಿ ಕೋಳಿ ಫಾರಮ್ ಮಾಡಿಕೊಂಡು, ಯಾವ ಥರ ಯಾವ್ಯಾವ ಕೋಳಿ ಸಾಕಾರೆ, ಹುಂಜ, ಯಾಟೆ, ಕೋಳಿ, ಕೊಕ್ಕೆ ಪ್ರತಿಯೊಂದು ಸಾಕಾರೆ ನಮ್ಮ ರೈತರು ನಿಜಕ್ಕೂ. ಅದೇ ಥರ ಬಾತುಕೋಳಿನೂ ಕೂಡ ಸಾಕಾರೆ.
ಬಾತುಕೋಳಿನೂ ಕೂಡ ಸಾಕಿದ್ದಾರೆ ನೋಡಿ. ಅದೇ ಥರ ನಮ್ಮ ರೈತರು ಇದೊಂದೇ ಅಲ್ಲ, ನಾನಾ ಥರ, ನಾನಾ ನೂರಾರು ಥರ ಬೇಸಾಯ ಮಾಡ್ತಾರೆ ನಮ್ಮ ರೈತರು. ನೂರಾರು ಥರ ಬೇಸಾಯ ಮಾಡ್ತಾರೆ ನಮ್ಮ ರೈತರು. ಕಬ್ಬು ಆಗ್ಬೋದು, ಭತ್ತ ಆಗ್ಬೋದು, ರಾಗಿ ಆಗ್ಬೋದು, ಜೋಳ ಆಗ್ಬೋದು, ಮೆಕ್ಕೆಜೋಳ ಆಗ್ಬೋದು, ಮುಸ್ಕಿನ ಜೋಳ ಆಗ್ಬೋದು, ಈ ಥರ ಎಲ್ಲ ಪ್ರತಿಯೊಂದು ವ್ಯವಸಾಯ ಮಾಡ್ತಾರೆ ನಮ್ಮ ರೈತರು. ಅದೇ ಥರ ಹಣ್ಣು ಗಿಡಗಳಾಗ್ಬೋದು. ಹಣ್ಣು ಗಿಡ ಯಾವ್ಯಾವು? ಸಪೋಟ, ಮೋಸಂಬಿ, ಕಿತ್ಳೆಹಣ್ಣು ಗಿಡ, ಕಿರ್ಲಿ ಗಿಡ, ಗಜನಿಂಬೆ, ಸೌತೆಕಾಯಿ, ತಂಬೋಟಿ ಹಣ್ಣು ಪ್ರತಿಯೊಂದು ಬೆಳೀತಾರೆ ನಮ್ಮ ರೈತರು. ಅದೇ ಥರ ಬೀನೀಸು, ಬದನೆಕಾಯಿ, ನುಗ್ಗೆಕಾಯಿ, ಆಲೂಗೆಡ್ಡೆ, ತಂಬೋಟಿ ಹಣ್ಣು, ಬೆಂಡೆಕಾಯಿ, ಬೀನೀಸು, ಕ್ಯಾರೆಟು, ಬೀಟ್ರೂಟು ಪ್ರತಿಯೊಂದು ಬೆಳೀತಾರೆ ನಮ್ಮ ರೈತರು. ನಮ್ಮ ಮಂಡ್ಯ ಜಿಲ್ಲೆ ರೈತರು ಎಲ್ಲನೂ ಬೆಳೆದೇ ಇದು ಮಾಡ್ತಾಯಿರೋದು, ಅವ್ರು ಕೃಷಿ ಮಾಡ್ತಾಯಿರೋದು. ದಯವಿಟ್ಟು ನಮ್ಮ ಮಂಡ್ಯ ಜಿಲ್ಲೆ ರೈತರಿಗೆ ನಮ್ಮ ಕಡೆಯಿಂದ thanks. ಯಾಕೆಂದರೆ ತುಂಬ ಕಷ್ಟಪಡ್ತಾರೆ ಯಾವುದೇ ಒಂದು ಬೆಳಿಬೇಕಾದ್ರೂ ನಿಜಕ್ಕೂ ನೋಡಿ. ಅದೇ ಥರ ನಮ್ಮ ರೈತ ಮಹಿಳೆಯರು ಹೊಸ ವರ್ಷದ ದಿವಸನೂ 1ನೇ ತಾರೀಕು ಅಲ್ದಂತೆ ಮನೆ ತಾವು ಕೂರಲ್ಲ ಅವರು ನಮ್ಮ ರೈತರು. ನೋಡಿ ಯಾವ ಥರ ಭತ್ತ ಕಟ್ತಾ ಇದ್ದಾರೆ ಅಂತ ನೋಡಿ. ನಮ್ಮ ರೈತ ಮಹಿಳೆಯರು ಭತ್ತ ಕಟ್ತಾ ಇದ್ದಾರೆ ಬಂದು ಗದ್ದೆಗೆ. ನೋಡಿ ಯಾವ ಥರ ಭತ್ತ ಕಟ್ತಾ ಇದ್ದಾರೆ ಅಂತ ನೋಡಿ. ನಮ್ಮ ರೈತ ಮಹಿಳೆಯರು ಎಲ್ಲ ಪಿಂಡಿ ಮುಖಾಂತರ ಕಟ್ತಾ ಇದ್ದಾರೆ, ಸಣ್ಣ ಸಣ್ಣ ಪಿಂಡಿಗಳು ಕಟ್ತಾ ಇದ್ದಾರೆ. ಅದೇ ಥರ ಕಟ್ಟು ಕೂಡ ಕಟ್ತಾ ಇದ್ದಾರೆ ನೋಡಿ. ಕಟ್ಟು ಕಟ್ಟಾಕ್ತಾ ಇರೋದು, ಹುಲ್ ತಕೊಂಡು ಕಟ್ಟ ಕಟ್ತಾ ಇದ್ದಾರೆ. ಎಪ್ಕಡಾಕ ಅಂತ ಇವ್ರ ಹೆಸರು, ಆ ಕಡೆ ದೇವೇಗೌಡರು ಅಂತ. ಅಲ್ಲೊಬ್ರು ಬಡಪ್ಪರ ದ್ಯಾವಣ್ಣ ಅಂತ ಒಬ್ಬರು ನೀರು ಕುಡಿತಾವ್ರೆ ನೋಡಿ, ನೀರು ಕುಡ್ಕತಾವ್ರೆ ನೋಡಿ. ಯಾವ ಥರ ಸಾಲಾಗಿ ನಮ್ಮ ರೈತ ಮಹಿಳೆಯರು ಭತ್ತ ಕಟ್ತಾವ್ರ. ಇವಾಗ ಭತ್ತದ್ದು ಒಕ್ಕಣೆ ಮಾಡುವಂಥ ಸೀಸನ್ ಇದು ನೋಡಿ. ಯಾವ ಥರ ಕಟ್ತಾವ್ರೆ ಅಂತ ನೋಡಿ ನಮ್ಮ ರೈತ ಮಹಿಳೆಯರು. ಚೀರ್ನಳ್ಳಿ ಗ್ರಾಮದ ನಮ್ಮ ರೈತ ಮಹಿಳೆಯರು ತುಂಬ ಸಖತ್ತಾಗಿ ಭತ್ತದ ಹೊರೆ ಕಟ್ತಾ ಇದ್ದಾರೆ, ಪಿಂಡಿಗಳು ಕಟ್ತಾ ಇದ್ದಾರೆ. ಅದೇ ಥರ ನಮ್ಮ ಚೀರ್ನಳ್ಳಿ ಗ್ರಾಮದ ರೈತ ಮಹಿಳೆಯರಿಗೆ ನಮ್ಮ ಕಡೆಯಿಂದ thanks, ತುಂಬ ಧನ್ಯವಾದಗಳು. ತುಂಬ ವ್ಯವಸಾಯ ಮಾಡೋದ್ರಲ್ಲಿ ನಂಬರ್ 1 ಸ್ಥಾನ ಇರೋದು ಚೀರ್ನಳ್ಳಿ, ಚೀರ್ನಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆಯಲ್ಲಿ. ನೋಡಿ ಯಾವ ಥರ ಭತ್ತದ ಪಿಂಡಿಗಳು ಕಟ್ತಾವ್ರೆ ಅಂತ ಸಾಲಾಗಿ ನೋಡಿ. ತುಂಬಾ ಕಷ್ಟಪಡ್ತಾರೆ ನಿಜಕ್ಕೂ. ನೋಡಿ ಯಾವ ಥರ ಕಟ್ತಾವ್ರೆ ಅಂತ. ತಲೆ ಮ್ಯಾಗ ಒಂದು ಮಪ್ಳರ್ ಕಟ್ಕೊಂಡು ಬಿಸಿಲು ಅಂದ್ಬಿಟ್ಟು ಕಟ್ತಾವ್ರೆ ನೋಡಿ. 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 ತುಂಬ ಸಖತ್ತಾಗ ನಮ್ಮ ರೈತ ಮಹಿಳೆಯರು ಪಿಂಡಿಗಳು ಕಟ್ತಾ ಇದ್ದಾರೆ ಭತ್ತದ. ಇವಾಗ ಅದನ್ನು ಟ್ಯಾಕ್ಟ್ರು ಬಂದೈತೆ, ಅದಕ್ಕೆ ತುಂಬ್ತಾರೆ. ಇವಾಗ ತುಂಬ್ಕೊಂಡು ತಕೊ ಹೋಗ್ಬಿಟ್ಟು ಅದನ್ನು ಒಂದು ಮೆದಿ ಹಾಕ್ತಾರೆ, ತಿತ್ತಿ ಅದ. ಅದನ್ನು ತಗೊಂಡು ಮೆದಿ ಹಾಕ್ತಾರೆ. ಆಮೇಲೆ ಮಿಷಿನ್ ಕೊಟ್ಕೊಂಡು ಒಕ್ಕಣೆ ಮಾಡ್ಕೊತಾರೆ. ಮೊದಲೆಲ್ಲ ಹಿಂದೆ ಕಳ ಅಂತ ಮಾಡ್ತಿದ್ರು, ಒಕ್ಕಣೆ ಕಳ ಅಂತ ಗದ್ದೆಲಿ ಕಳ ಅಂತ ಮಾಡ್ತಿದ್ರು. ಗದ್ದೆ ಒಳಗಡೆ ನೀಟಾಗೆ ಬೇರೆಲ್ಲ ತೆಗೆದು ಅದನ್ನು ತೊಪ್ಪೆ ಇದು ಸಗಣಿ, ದನಿಂದು ಸಗಣಿ ಮುಖಾಂತರ ತಾರಿಸಿ ಒಕ್ಕಣೆ ಕಳ ಅಂತ ಮಾಡ್ತಿದ್ರು ಹಿಂದೆ. ಇವಾಗ ಅದೆಲ್ಲ ಹೊಂಟೋಗದ ಒಕ್ಕಣೆ ಕಳ ಅನ್ನೋದು. ಇವಾಗ ಏನ್ರಿ ಡೈರೆಕ್ಟಾಗಿ ಮಿಷಿನು ಕೊಟ್ಕೋ, ಮನೆಗೆ ತಗೋಗಿ ಭತ್ತ ಮಡಿಕೋ. ಆದರೆ ನಮ್ಮ ರೈತರು ಬೆಳೀತಾರೆ, ಆದರೆ ಕರೆಕ್ಟಾಗಿ ರೈಟು ಸಿಗ್ತಾಯಿಲ್ಲ ಭತ್ತಕ್ಕೆ. ಅದೇ ಬಿತ್ತನೆ ಭತ್ತ ತಗೋಬೇಕಾದ್ರೆ ಸರ್ಕಾರ ತಾವು 10 ಕೆಜಿಗೆ 1,500 ಹೇಳ್ತಾರೆ. ಜಯ ಭತ್ತ ಬಿತ್ತನೆ ಭತ್ತಕ್ಕೆ 3 ಕೆಜಿಗೆ 1,200 ರೂಪಾಯಿ 3 ಕೆಜಿಗೆ. ಅದೇ ಇಲ್ಲಿ ನಮ್ಮ ರೈತರು ತಗೋತಾರೆ ಭತ್ತವ, 1 ಕ್ವಿಂಟಲ್ಗೆ ಬರೀ 2,500, ಬರೀ 2,500 1 ಕ್ವಿಂಟಲ್ಗೆ. ಅದೇ ಸರ್ಕಾರ ತಾವು ತಗೋಬೇಕು ಅಂದರೆ ಬಿತ್ತನೆ ಭತ್ತವ 10 ಕೆಜಿಗೆ 1,500, 3 ಕೆಜಿ ಜಯ ಭತ್ತಕ್ಕೆ 1,200 ರೂಪಾಯಿ ತಗೋತಾರೆ. ನೋಡಿ, ಇದು ಅನ್ಯಾಯ ಇದು. ನೋಡಿ ಯಾವ ಥರ ನಮ್ಮ ರೈತ ಮಹಿಳೆಯರು ಏನೆಲ್ಲ ಒಂದು ಭತ್ತ ಕಟ್ತಾವ್ರೆ ಅಂತ ನೋಡಿದ್ರಿ ಅಲ್ಲ. ಅದೇ ಥರ ಕೊಕ್ಕರೆಗಳು ಕೂಡ ಬಂದಿದ್ದಾವೆ ಇಲ್ಲಿ ಕಪ್ಪೆ ಹಿಡೀಕೆ. ಕೊಕ್ಕರೆಗಳು ಈ ಭತ್ತದ್ದು ಒಳಗಡೆ ಸೇರ್ಕೊಬಿಟ್ಟಿರ್ತವೆ ಅಂತ ಹುಲ್ಲೊಳಗಡೆ ಕೊಕ್ಕರೆಗಳು ಬಂದವೆ. ಇದು ಹಿಡೀಕೆ ಕಪ್ಪೆಗಳು, ಮಿರ್ಚೆಗಳು, ಹಾವುಗಳು ನುಂಗಕ್ಕೆ ಬಂದವೆ ನೋಡಿ. ಹುಳಗಳು ಯಾವ ಥರ ಅಂತ ನೋಡಿ. ಕೊಕ್ಕರೆಗಳು ಕುಂತವೆ ನೋಡಿ, ವೈಟ್ ಬಿಳ್ಗವ ನೋಡಿ ಕೊಕ್ಕರೆಗಳು. ಹಕ್ಕಿ ಪಕ್ಷಿಗಳೆಲ್ಲ ಬರ್ತವೆ ಈ ಥರ ಭತ್ತ ಸೀಸನ್ನಲ್ಲಿ. ಇದು ಸುಗ್ಗಿ ಕಾಲ ಇದು. ಸಂಕ್ರಾಂತಿ ಇನ್ನೊಂದು 15 ದಿವಸ ಐತೆ.
ಸುಗ್ಗಿ ಕಾಲ ನೋಡಿ. ನೋಡಿದ್ರಿ ಅಲ್ಲ ಯಾವ ಥರ ಎಲ್ಲ ನಮ್ಮ ರೈತರು ಏನೆಲ್ಲ ಒಂದು ವ್ಯವಸಾಯ ಮಾಡ್ತಾವ್ರೆ ಅಂತ. ಮಂಡ್ಯ ಜಿಲ್ಲೆ ಸೇರಿರುವಂಥ ಚೀರ್ನಳ್ಳಿ ಗ್ರಾಮ, ಮಂಡ್ಯ ತಾಲೂಕು ಸೇರಿರುವಂಥ ಚೀರ್ನಳ್ಳಿ ಗ್ರಾಮ ನೋಡಿ.